ಎಲ್ರಿಗೂ ನಮಸ್ಕಾರ. Welcome back to CSJ channel. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು, ಮನೆಯಲ್ಲಿ ನೆಮ್ಮದಿ ಇರಬೇಕು ಅಂದರೆ ಈ ರೀತಿಯಾಗಿ ಮನೆಯಲ್ಲಿ ಧೂಪ ಹಾಕೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ, ಆ ಧೂಪ ಹಾಕೋದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಸ್ಟೀಲ್ ಬೌಲ್ ಇದ್ದೇ ಇರುತ್ತೆ ಮನೇಲಿ. ಅದನ್ನು ಈ ರೀತಿಯಾಗಿ ಸ್ಕ್ರೂನ ಸಹಾಯದಿಂದ ನೀಟಾಗಿ ಅದನ್ನು ಹೋಲ್ ಮಾಡಿಕೊಂಡು ಒಂದು ಧೂಪ ಹಾಕೋಕ್ಕೋಸ್ಕರನೇ ಇಟ್ಕೋಬೇಕು ಆ ಬೌಲು. ಮತ್ತು ಒಂದು ಒಣಗಿದ ಬೆರಣಿ, ಸಗಣಿಯಿಂದ ಆ ತಪ್ಪೆಯಿಂದ ಮಾಡಿದಂಥ ಒಂದು ಬೆರಣಿನ ಒಣಗಿಸಿಟ್ಕೊಂಡಿರೋದು. ಮತ್ತು ಇದ್ದಿಲು, ಈ ಇದ್ದಿಲನ್ನ ನಾವು ಹಳ್ಳಿ ಕಡೆ ಹೋದಾಗ ನೀರು ಕಾಯಿಸೋ ಹಂಡೆಲಿ ಸೌದೆ ಹಾಕಿರ್ತೀವಿ. ಆ ಸೌದೆಯಿಂದ ಈ ರೀತಿ ನಾವು ಇದ್ಲು ಮಾಡ್ಕೊಂತಂದರೆ ಒಂದು ವರ್ಷ ಪೂರ್ತಿ ಬರುತ್ತೆ. ಈ ರೀತಿಯಾಗಿ ಇದ್ಲು ಬೇಕು. ಮತ್ತು ಒಂದು ಬೆರಣಿ, ಸಗಣಿಯಿಂದ ನಾವು ಬೆರಣಿ ಮಾಡ್ಕೊಂಡಿಟ್ಟಿರ್ತೀವಿ ನೋಡಿ. ಇದನ್ನು ಅಗ್ನಿಹೋತ್ರ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನಮಗೆ ಅಗ್ನಿಹೋತ್ರ ಎಲ್ಲ ಮಾಡೋಕ್ಕೆ ಬರಲ್ಲ, ಆದ್ದರಿಂದ ಈ ರೀತಿ ನಾವು ಧೂಪ ಹಾಕೋದಕ್ಕೆಲ್ಲ ನಾವು ಈ ಬೆರಣಿಯಿಂದ ಧೂಪ ಹಾಕಿದರೆ ಮನೇಲಿ ಯಾವುದೇ ಕೆಟ್ಟ ದೃಷ್ಟಿ ಇದ್ದರೂ ನಿವಾರಣೆಯಾಗುತ್ತೆ. ಅದರಿಂದ ನಾವು ಬೆರಣಿನೂ ಸಹ ಯೂಸ್ ಮಾಡಿಕೊಂಡು ನಾವು ಧೂಪ ಹಾಕಬೇಕಾಗತ್ತೆ. ಒಂದು ಬೌಲು, ಇದ್ದಿಲು ಮತ್ತು ಸಗಣಿಯಿಂದ ಮಾಡಿದಂಥ ಬೆರಣಿ. ಇಲ್ಲಿ ನೋಡಿ ಸಾಂಬ್ರಾಣಿ ಪುಡಿ, ಈ ರೀತಿ ಅಂಗಡಿಲಿ ಸಿಗುತ್ತೆ ಸಾಂಬ್ರಾಣಿ ಪುಡಿ. ಮತ್ತು ನಾವು ತುಳಸಿ ಕಾಷ್ಟದಿಂದ ಮಾಡಿದಂಥ ತುಳಸಿ ಎಲೆಗಳು, ಈ ತುಳಸಿ ಗಿಡ ಕಿತ್ತಾಗ ಮಿಕ್ಕಿದಂಥ ಎಲೆಗಳನ್ನ ಯಾವುದೇ ಕಾರಣಕ್ಕೂ ಈ ರೀತಿ ಎಸಿಬಾರ್ದು, ಧೂಪ ಹಾಕೋದಕ್ಕೆ ಯೂಸ್ ಮಾಡಬೇಕು. ಈ ರೀತಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಇವಾಗ ಇದ್ದಿಲನ್ನು ಹೇಗೆ ನಾವು ಅದನ್ನು ಕೆಂಡ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಬನ್ನಿ. ಒಂದು ಸ್ಟವ್ ಆನ್ ಮಾಡ್ಕೊಂಡು ಅದು ಹೈ ಫ್ಲೇಮಲ್ಲಿ ಈ ಇದ್ದಿಲನ್ನು ಇಟ್ಟು ಈ ರೀತಿ ಗಾಳಿ ಬೀಸ್ತಾ ಇರಬೇಕು. ಗಾಳಿ ಬಂದಾಗ ಬೆಂಕಿ ಬೇಗ ಅದು ಸ್ಪ್ರೆಡ್ ಆಗುತ್ತೆ ಮತ್ತು ಇದ್ದಿಲು ಬೇಗ ಈ ರೀತಿಯಾಗಿ ಬೆಂಕಿ ಹತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಲ್ಲಿ ಕೆಂಡ ಆಗಿದೆ. ಕೆಂಡದ ಮೇಲೆ ನಾವು ಈಗ ಸಗಣಿ ಬೆರಣಿ ಇಡಬೇಕು. ಈ ಬೆರಣಿ ಇಟ್ಟಾಗ ಅದು ಸಹ ಚೆನ್ನಾಗಿ ಕಾದು ಅದರಿಂದ ಹೊಗೆನೂ ಸಹ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಚೆನ್ನಾಗಿ ಕೆಂಡ ಆಗಿದೆ. ಅದನ್ನು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳೋಣ. ಒಂದು ಇಕ್ಳ ಸಹಾಯದಿಂದ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಅದಕ್ಕೆ ಧೂಪ ಹಾಕಿ ಎಲ್ಲಿ ಮನೆಯಿಂದ ಒಂದು ಮೂಲೆಯೂ ಸಹ ಬಿಡಬಾರ್ದು, ಆ ರೀತಿಯಾಗಿ ನಾವು ಧೂಪ ಹಾಕಬೇಕು. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ತಕ್ಷಣ ನಾವು ಈ ರೀತಿ ಸಾಂಬ್ರಾಣಿ ಪುಡಿ ಮತ್ತು ತುಳಸಿ ಎಲೆಗಳನ್ನು ಒಣಗಿಸಿದ್ನ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಂಡು ಧೂಪ ಹಾಕಬೇಕು. ಫಸ್ಟು ನಾವು ಈ ಧೂಪನ ದೇವ್ರ ಮನೆಗೆ ಹಾಕಬೇಕು. ದೇವರಿಗೆ ಮೊದಲು ಧೂಪ ತೋರಿಸ್ಬೇಕು. ಮೊದಲು ಈ ಧೂಪ ಶಿವನಿಗೆ ಪ್ರಿಯ. ಅದರಿಂದ ಮನೆಯಲ್ಲಿ ಈ ರೀತಿ ಧೂಪ ಹಾಕೋದ್ರಿಂದ ಯಾವುದೇ ಕೆಟ್ಟ ದೃಷ್ಟಿ ಇದ್ರೂ ನಿವಾರಣೆ ಆಗುತ್ತೆ ಮತ್ತು ನೆಗೆಟಿವ್ ಎನರ್ಜಿ ಇದ್ದರೂ ನಿವಾರಣೆ ಆಗುತ್ತೆ. ಒಂದು ಮೂಲೆಯೂ ಸಹ ಬಿಡಬಾರ್ದು, ಪ್ರತಿಯೊಂದು ಮೂಲೆಗೂ ಸಹ ಈ ರೀತಿಯಾಗಿ ನಾವು ಧೂಪನ ತೋರಿಸ್ಕೊಳ್ತಾ ಬರಬೇಕು. ಮತ್ತು ಮನೆ ಹೊರಗಡೆ ಇರೋ ತುಳಸಿ ಮಾತೆಗೂ ಸಹ ಧೂಪನ ತೋರಿಸ್ಬೇಕು. ತುಳಸಿ ಮಾತೆಗೆ ಧೂಪ ತೋರಿಸಿ, ಹೊಸ್ತಿಲಿಗೂ ಧೂಪ ತೋರಿಸಿ, ನಂತರ ಮನೆಯಲ್ಲಿ ರೂಮು ಮತ್ತು ಕಿಚನ್ನು ಎಲ್ಲ ಕಡೆಯೂ ಸಹ ಈ ಧೂಪನ ನಾವು ತೋರಿಸ್ಬೇಕು.
ಈ ಧೂಪನ ತೋರಿಸೋದ್ರಿಂದ ಮನೇಲಿ ಸೈಂಟಿಫಿಕ್ ರೀಸನು ಇದೆ. ಮನೇಲಿ ಯಾವುದೇ ಗಾಳೀಲಿ ವೈರಸ್ಸು ಬಂದ್ರೂ ಸಹ ಅದು ಸ್ಪ್ರೆಡ್ ಆಗೋಕ್ಕೆ ಬಿಡಲ್ಲ. ಮತ್ತು ಮನೇಲಿ ಯಾವುದೇ ಕ್ರಿಮಿಕೀಟಗಳಿದ್ದರೂ ಅದು ಹೊರಗಡೆ ಹೋಗುತ್ತೆ ಈ ಧೂಪ ಹಾಕೋದ್ರಿಂದ. ಮತ್ತು ನಮಗೆ ಹೊರಗಡೆಯಿಂದ ತಂದ ಸಾಂಬ್ರಾಣಿಯಿಂದ ಧೂಪ ಹಾಕೋದ್ರಿಂದ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಅದರಿಂದ ದಯವಿಟ್ಟು ಹೊರಗಡೆಯಿಂದ ಯಾವುದೇ ಸಾಂಬ್ರಾಣಿ ತಂದು ಧೂಪ ಹಾಕಬಾರ್ದು. ಈ ರೀತಿಯಾಗಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಮಾಡಿದಂಥ ಧೂಪನ ಈ ರೀತಿ ಧೂಪ ಹಾಕೋದ್ರಿಂದ ಮನೆಯಲ್ಲಿ ಶಾಂತಿ ಇರುತ್ತೆ ಮತ್ತು ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ. ಮನೆಯಲ್ಲಿ ಈ ಧೂಪ ಹಾಕೋದ್ರಿಂದ ಶಿವನಿಗೆ ತುಂಬ ಇಷ್ಟ. ಅದರಿಂದ ಮನೆಯಲ್ಲಿ ಶಾಂತಿ ಇರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ ನಾವು ಅಮಾವಾಸ್ಯೆ ಹುಣ್ಣಿಮೆ ವಾರಕ್ಕೆ ಶುಕ್ರವಾರಕ್ಕೊಂದ್ಸಲನಾದರೂ ನಾವು ಈ ರೀತಿಯಾಗಿ ಧೂಪ ಹಾಕಬೇಕು. ಅದರಲ್ಲಿ ನ್ಯಾಚುರಲ್ ಆಗಿ ನಾವು ಈ ರೀತಿಯಾಗಿ ಕೆಂಡ ಮಾಡಿ ಧೂಪ ಹಾಕೋದ್ರಿಂದ ಮನೆಯಲ್ಲಿ ಸದಾ ನೆಮ್ಮದಿಯಾಗಿರ್ಬೋದು ಮತ್ತು ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.